ತುಮಕೂರು ಜಿಲ್ಲೆಯ Gubbi ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕೋನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನೂತನ ದೇವಾಲಯ ಪ್ರಾರಂಭೋತ್ಸವ ಏಪ್ರಿಲ್ 29 ಹಾಗೂ 30ರಂದು ನಡೆಯಲಿದೆ ಎಂದು ಗ್ರಾಮದ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಜಣ್ಣ ತಿಳಿಸಿದರು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಏಪ್ರಿಲ್ 29 ಹಾಗೂ 30ರಂದು ದೇವಾಲಯ ಉದ್ಘಾಟನೆಗೊಳ್ಳಲಿದ್ದು, ಏಪ್ರಿಲ್ 30ರಂದು ನಡೆಯುವ ಧಾರ್ಮಿಕ ಕಾರ್ಯಕ್ರಮಕ್ಕೆ ಶಾಸಕ ಎಸ್ಆರ್ ಶ್ರೀನಿವಾಸ್, ಕೇಂದ್ರ ಸಚಿವ ವಿ ಸೋಮಣ್ಣ, ಶ್ರೀ ಸೋಮಶೇಖರ್ ಸ್ವಾಮೀಜಿ, ಹಿರೇಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ಬಹಳ ವಿಜೃಂಭಣೆಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮಸ್ಥರು ಮತ್ತು ಈ ದೇವಸ್ಥಾನಕ್ಕೆ ಸಹಕರಿಸಿದಂಥವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ದೇವಸ್ಥಾನ 1964ರಲ್ಲಿ ನಿರ್ಮಾಣವಾಗಿದ್ದಂಥ ಒಂದು ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿತ್ತು. ಇಂಥ ಒಂದು ಸಂದರ್ಭದಲ್ಲಿ ನಾವು ಗ್ರಾಮಸ್ಥರಲ್ಲೂ ಸೇರಿಕೊಂಡು, ಅಂದರೆ ಕಡೆಪಾಳ್ಯ, ನಡ್ಲುಪಾಳ್ಯ, ಚಿಕ್ಕೋನಹಳ್ಳಿ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು, ನಮ್ಮ ಯಜಮಾನರೇನಿದ್ದಾರೆ, ಯಜಮಾನರಿಕೆ ಇದೆ ನಮ್ಮಲ್ಲಿ ತಿಗಳ ಜನಾಂಗದಲ್ಲಿ, ಆ ಯಜಮಾನರು ಎಲ್ಲ ಸೇರಿಕೊಂಡು ಒಂದು ತೀರ್ಮಾನ ತಗೊಂಡು ಭಾಳ ಶಿಥಿಲಾವಸ್ಥೆಯಲ್ಲಿದೆ ಈ ದೇವಸ್ಥಾನ, ಏನಾರ ಮಾಡಿ ಒಳ್ಳೆ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈ ದೇವಸ್ಥಾನ 1964ನೇ ಇಸ್ವಿ ಆಗಿದ್ದಂಥ ದೇವಸ್ಥಾನ ಇವತ್ತೆಲ್ಲ ಶಿಥಿಲ ಆಗಿದ್ದಂಥ ಎಲ್ಲ ತೆಗೆದು ಮಾನ್ಯ ತಹಶೀಲ್ದಾರರು ಮತ್ತು ಎಲ್ಲರ ಗಮನಕ್ಕೆ ತಂದು, ಇದು ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಅವನ್ನೆಲ್ಲ ಸಹಕಾರ ತಗೊಂಡು ಇವತ್ತು ಈ ದೇವಸ್ಥಾನ ಭಾಳ ವಿಜೃಂಭಣೆಯಿಂದ ಕೆತ್ತನೆಯಾಗಿ ಭಾಳ ರಾರಾಜಿಸ್ತಾ ಇದೆ. ಈ ದೇವಸ್ಥಾನದ ಎಲ್ಲ ಬಂದಿರತಕ್ಕಂಥ ಭಕ್ತಾದಿಗಳು ಈ ದೇವಸ್ಥಾನದ ಒಂದು ಸತ್ಕಾರ್ಯದಲ್ಲಿ ಎಲ್ಲರೂ ಬಂದು ಈ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಂಡು, ಮತ್ತು ಈ ಒಂದು ದೇವಸ್ಥಾನ ಜಾಸ್ತಿ ಆಗಿ ನಡಿಬೇಕು ಅಂತಂದರೆ ನಮ್ಮ ಶಾಸಕರ ಸಹಕಾರ ಭಾಳ ಇದೆ. ಶಾಸಕರು 8.5 ಲಕ್ಷ ದುಡ್ಡು ಅನುದಾನವನ್ನು ಇದು ಕೊಟ್ಟಿದ್ದಾರೆ ಮತ್ತು 35 ಲಕ್ಷ ಅದು ದುಡ್ಡನ್ನು ದೇವಸ್ಥಾನ ಸುತ್ತಲೂ ಕಾಂಕ್ರೀಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಆಲ್ರೆಡಿ ಈಗ ಜಲ್ಲಿ ಹಾಕ್ಯಾರೆ, ಸಮಯ ಇಲ್ಲ, ಕಾರಣ ಇಲ್ಲ, ಸಮಯ ಇಲ್ಲ ಆದ್ದರಿಂದ ನಾವೇ ಒಂದು ಕಾಂಕ್ರೀಟ್ ಒಂದು 2 ದಿನ ಲೇಟಾಗಿ ಹಾಕಿ.